ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ, ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ, ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ನಂದ್ಯಾಲಗಿರಿ ಬೆಟ್ಟಕ್ಕೆ ನಂಜುಂಡ ದಾಸಾಳ ಗಿಡ ಹುಟ್ಟಿತೋ, ನಂದ್ಯಾಲಗಿರಿ ಬೆಟ್ಟಕ್ಕೆ ನಂಜುಂಡ ದಾಸಾಳ ಗಿಡ ಹುಟ್ಟಿತೋ. ದಾಸಾಳ ಹೂವ ತಂದು ನಂಜುಂಡ ದಾರ್ಯಾಗೆ ಪೂಜೆ ಮಾಡೋ, ನಂಜುಂಡ ದಾರ್ಯಾಗೆ ಪೂಜೆ ಮಾಡೋ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ, ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ಹೂಬಾಡಿ ಹೋಯಿತಯ್ಯ ನಂಜುಂಡ
ಎದ್ದು ಬಾರಯ್ಯ ಮನೆಗೆ. ಹೂಬಾಡಿ ಹೋಯಿತಯ್ಯ ನಂಜುಂಡ ಎದ್ದು ಬಾರಯ್ಯ ಮನೆಗೆ.
ಎದ್ದು ಬಾರಯ್ಯ ಮನೆಗೆ ನಂಜುಂಡ ಹೂಬಾಡಿ ಹೋಯಿತಯ್ಯ, ನಂಜುಂಡ ಹೂಬಾಡಿ ಹೋಯಿತಯ್ಯ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ, ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ.
ಕರುನಾಡ ಸೀಮೆಯವನೇ
ನಂಜುಂಡ ಕರ್ಪೂರ ವೀಳ್ಯದವನೇ, ಕರುನಾಡ ಸೀಮೆಯವನೇ ನಂಜುಂಡ ಕರ್ಪೂರ ವೀಳ್ಯದವನೇ. ಮೇಲೆ ನಂಜುಂಡ ನಾನಾದೆನು, ನಂಜುಂಡ ಪರದೇಶಿ ನಾನಾದೆನು. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ, ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ಪರದೇಶಿಯಾದ ಮೇಲೆ ನಂಜುಂಡ ಪರಪಂಚ ನನಗ್ಯಾತಕೋ, ಪರದೇಶಿಯಾದ ಮೇಲೆ ನಂಜುಂಡ ಪರಪಂಚ ನನಗ್ಯಾತಕೋ, ಪರಪಂಚ ನನಗ್ಯಾತಕೋ ನಂಜುಂಡ ನನ್ನ ಚಿಂತೆ ನಿನಗ್ಯಾತಕೋ, ನಂಜುಂಡ ನನ್ನ ಚಿಂತೆ ನಿನಗ್ಯಾತಕೋ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ, ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ.
ಮೂಡಲ
ಸೀಮೆಯವನೇ ನಂಜುಂಡ ಪಾದದವನೇ, ಮೂಡಲ ಸೀಮೆಯವನೇ ನಂಜುಂಡ
ಮುತ್ತಿನ ಮುತ್ತಿನ ಹಾರದವನೇ,
ಮೂಡಲ ಸೀಮೆಯವನೇ ನಂಜುಂಡ ಬಯಲಾದ ರೂಪದವನೇ, ನಂಜುಂಡ ಬಯಲಾದ ರೂಪದವನೇ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ,
ನಂಜುಂಡ ನಂದ್ಯಾಲಗಿರಿ ಬೆಟ್ಟವು.
ಸಾಲು ತೆಂಗಿನ ಮರದಡಿ ನಂಜುಂಡ ಮೇಲೆ ನಂಜನ ಗುಡಿಯೋ, ಸಾಲು ತೆಂಗಿನ ಮರದಡಿ ನಂಜುಂಡ ಮೇಲೆ ನಂಜನ ಗುಡಿಯೋ.
17
ಪರದಕ್ಷಿಣೆ ನಂಜುಂಡ 17 ತಿರುದಕ್ಷಿಣೆ, ನಂಜುಂಡ 17 ತಿರುದಕ್ಷಿಣೆ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ, ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ, ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಆ.